ರಾಜ್ಯಕ್ಕೆ ಇಂದು ಪ್ರಧಾನಿ ಮೋದಿ ಎಂಟ್ರಿ. ಕಲಬುರಗಿ, ಬೆಂಗಳೂರಿನ ಕಾರ್ಯಕ್ರಮಗಳಲ್ಲಿ ಭಾಗಿ. ಕೆಂಪೇಗೌಡ ವಿಮಾನ ನಿಲ್ದಾಣ ಮಾರ್ಗದಲ್ಲಿ ಸಂಚಾರ ಬದಲಾವಣೆ. ಲೋಕಸಭೆ ಚುನಾವಣೆಗೆ ಮೀಸಲಾತಿ ಅಸ್ತ್ರ. ಒಳ ಮೀಸಲಾತಿ ನೀಡಲು ಸಂವಿಧಾನ ತಿದ್ದುಪಡಿಗೆ ಆಗ್ರಹ. ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ ಸಚಿವ ಸಂಪುಟ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ. ಶ್ರೀರಾಮನ ವಿಗ್ರಹ ಕೂರಿಸುವ ಕಾರ್ಯ ಪೂರ್ಣ. ಗರ್ಭಗುಡಿಗೆ ವಿಶೇಷ ಪೊಲೀಸ್ ಬಿಗಿ ಭದ್ರತೆ. ದೋಣಿ ಮುಗುಚಿ ವಿದ್ಯಾರ್ಥಿಗಳು ಸೇರಿ ಹದಿನಾರು ಮಂದಿ ದುರ್ಮರಣ. ವಡೋದರಲ್ಲಿ ದುರ್ಘಟನೆ, ಸಾವಿನ ಸಂಖ್ಯೆ ಏರಿಕೆ ಸಂಭವ. ಗುಜರಾತ್ ಸರ್ಕಾರದಿಂದ ಮೃತರ ಕುಟುಂಬಕ್ಕೆ ನಾಲ್ಕು ಲಕ್ಷ ರೂಪಾಯಿ. ಇನ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನಕ್ಕೆ ಸಿಎಂ ಅದ್ದೂರಿ ಚಾಲನೆ. ವಚನಕಾರರ ಕಾನ್ಸೆಪ್ಟ್ನಲ್ಲಿ ನಡೆಯುತ್ತೆ ಫ್ಲವರ್ ಶೋ. ಬಸವಣ್ಣನ ಅನುಭವ ಮಂಟಪಕ್ಕೆ ಬೆಂಗಳೂರು ಫಿದಾ.